ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ಗೌಡ್ರೆ, ರಾಮೇಗೌಡ್ರು, ಲಿಂಗೇಗೌಡ್ರು, ರಾಮಜ್ಜ ಎಲ್ಲ ಎಲ್ಲೋಗೋರೆ? ಎಲ್ಲಾರ್ನು ಕರೀರಿ. ನೀವು ಒಬ್ರೇ ನ್ಯಾಯ ಕೊಟ್ರೆ ಸಾಕಾಗಲ್ಲ, ಎಲ್ಲಾರು ಸೇರಿ ನಂಗೆ ನ್ಯಾಯ ಕೊಡ್ಬೇಕು.
ಥು, ಕುಳ್ಳನ್ ಮಗ್ನೆ, ಇವ್ನ್ ಚಿಂಟು ಜೊತೆಗೆ ಚಿಂಟು ಫ್ರೆಂಡ್ಸ್ ಎಲ್ಲ ಬಂದು ನ್ಯಾಯ ಕೊಡ್ಬೇಕಾ? ಸ್ಕೂಲ್ಗೆ ಹೋಗ್ತೀರಾ, ನಿಂಗೆ ನ್ಯಾಯ ಮಾಡ್ಕೊಂಡು ಕುತ್ಕೋತಾರ ಇರು. ನಿಮ್ಮಂತರು ಇದ್ಬಿಟ್ರೆ ಊರು ಉದ್ಧಾರ ಆದಂಗೆ. ಏನಪ್ಪಾ, ಒಳ್ಳೆ ಮಜಾ ತಗೋತಾ ಇದ್ದೆ, ಇವಾಗ ಯಾರೋ ದೂರದಲ್ಲಿ ಬರಂಗವ್ರಲ್ಲ, ಏನ್ ಮಾಡೋದು ಇವಾಗ? ಲೇ ಎಮ್ಮೆ ಕಣ್ಣೋನೆ, ಈ ಮುದ್ಕ ನನ್ ಕೈ ಬಿಡ್ಲಿ, ನಿನ್ನ ಏನ್ ಮಾಡ್ತೀನಿ ನೋಡು. ಇಲ್ಲಿ ಹೋದ್ರೆ ಹೋಗಲ್ ಮೋರಿಲ್ ಬೀಳ್ಬೇಕು, ಹಂಗ್ ಓದಿತೀನಿ. ಶಾಂತಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ನನ್ ತಟ್ಟೆಗೆ ಬಂದಿದ್ಯಲ್ವಾ? ಒಂದ್ ನಿಮಿಷ ತಡಿ. ದೂರದಲ್ಲಿ ಚೆನ್ನಮ್ಮ, ಕಮಲಮ್ಮ, ರಾಮಜ್ಜ ಎಲ್ಲ ಬರ್ತಾವ್ರೆ, ತಡಿ ನಿಂಗ್ ಮಾಡ್ತೀನಿ ತಡಿ. ಅಯ್ಯೋ ದೇವ್ರೇ, ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ. ಇವರೆಲ್ಲ ಬಂದ್ಮೇಲೆ ನನ್ನನ್ನು ಏನ್ ಮಾಡ್ತಾರೋ ಗೊತ್ತಿಲ್ಲ. ಅಯ್ಯೋ ಕಮಲಮ್ಮ, ನೋಡ್ತಾ ಇದ್ಯಾ? ಶಾಂತಮ್ಮ ಮುದ್ಕನ್ ಕೈ ಹಿಡ್ಕೊಂಡು ನಿಂತಿರೋದ? ಲೇ ಚೆನ್ನಮ್ಮ, ನೋಡ್ತಾ ಇದ್ದೀನಿ ನಾನು. ಯಾಕೆ ಶಾಂತಕ್ಕಂಗೆ ಈ ತರ ಬುದ್ಧಿ ಬಂದ್ಬಿಡ್ತು? ಶಾಂತಕ್ಕ, ತಾತನ್ ಕೈ ಹಿಡ್ಕೊಂಡು ಎಲ್ಗೋಯ್ತಾ ಇದ್ಯಾ ಅಂತ ಮಾತಾಡ್ಕೊತಾ ಇದ್ವಿ ಅಷ್ಟೇ. ಲೇ ಚೆನ್ನಮ್ಮ, ನಿನ್ ಕಣ್ಣು ಕಾಣ್ತಾ ಇಲ್ವನೇ? ನಾನೇ ಹಿಡ್ಕೊಂಡಿರೋ ತಾತನ್ ಕೈ. ತಾತ ಕಣೆ ನನ್ ಕೈ ಹಿಡ್ಕೊಂಡಿರೋದು. ಹ್ಞೂ ಚೆನ್ನಮ್ಮಕ್ಕ, ತಾತನು ಶಾಂತಮ್ಮಕ್ಕ ಇಬ್ರು ಕೈ ಹಿಡ್ಕೊಂಡು ಓಡಾಯ್ತಾ ಇದ್ರು. ಲೇ ಚಿಂಟು ನನ್ ಮಗನೇ, ಸಿಗು ನನ್ಗೆ, ಇಲ್ದೇ ಇರೋದೆಲ್ಲ ಹೇಳ್ತಾ ಇದ್ಯಾ? ಏ ಆದ್ರೂ ಬಿಡು ಶಾಂತಮ್ಮ, ನಿನ್ಗೆ ಈ ವಯಸ್ಸಲ್ಲಿ ಇಂಥ ಬುದ್ಧಿ ಬರಬಾರ್ದಾಗಿತ್ತು. ಲೇ ಚೆನ್ನಮ್ಮ, ಯಾವ ಬುದ್ಧಿ ಬಗ್ಗೆ ಮಾತಾಡ್ತಾ ಇದ್ಯಾ? ಸರಿಯಾಗಿ ಮಾತಾಡು, ಅಲ್ಗಿಲೆಲ್ಲ ಉದುರ್ಸ್ಬಿಡ್ತೀನಿ ನಿನ್ಗೆ. ಆದ್ರೂ ಚೆನ್ನಮ್ಮ, ಅವಣ್ಣ ಎಷ್ಟು ಒಳ್ಳೆಯವರು, ಅವಳು ಅವ್ರನ್ನ ಬಿಟ್ಬಿಟ್ಟು ಇವ್ನ ಯಾವನ ಮುದ್ಕನ್ ಜೊತೆ ಹೊಡೆತಾವಳಲ್ಲ ಶಾಂತಮ್ಮ, ಇದಂತೂ ಸರಿ ಬರಲ್ಲ ಬಿಡು.
ಓ ರಾಮೇಗೌಡ್ರೆ, ಲಿಂಗೇಗೌಡ್ರೆ, ಬರ್ರಿ, ನಮ್ಗೆ ನೀವು ಸೇರಿ ನ್ಯಾಯ ಕೊಡ್ಬೇಕಿವಾಗ.
ಲೇ ಕಮಲಮ್ಮ, ಏನೇ ಈ ತಾತ ನಮ್ಮನ್ನ ರಾಮೇಗೌಡ ಲಿಂಗೇಗೌಡ ಅಂತ ಕರಿತಾವನಲ್ಲೇ, ಏನೇ ಈ ತಾತನ ಸಮಾಚಾರ?
ಗೌಡ್ರೆ, ಈ ಕಡೆ ಇವ್ರನ್ನೆಲ್ಲ ಕೂರ್ಸಿ ನಂಗೆ ನ್ಯಾಯ ಕೊಡ್ಸ್ರಿ.
ಇವನೇನೆ ಮುದ್ಕ ನಮ್ಮನ್ನ ಗೌಡ್ರು ಮಾಡ್ಬಿಟ್ನಲ್ಲ, ನಮ್ಮ ಗೌಡ್ರು ತರ ಕಾಣ್ತಾ ಇದೀವಾ, ಗೌಡ್ಗಿತ್ತಿನ ಹೋಗಿ ಗೌಡ್ರೆ ಗೌಡ್ರೆ ಅಂತವನಲ್ಲ ಇವನು. ಲೇ ಚಿಂಟು, ನಿನ್ಯಾಕೋ ಆ ತಾತ ಗೌಡ ಗೌಡ ಅಂತ ಕರೀತಾರೆ, ನೀನ್ ಯಾವಾಗ ಗೌಡ ಅದೇ? ಕಮಲಮ್ಮಕ್ಕ ಜಸ್ಟ್ ಇವಾಗ ತಾನೇ ಗೌಡ ಆಗ್ಬಿಟ್ಟೆ, ನಾನೇ ಇವಾಗ ಊರ್ ಗೌಡ. ಲೇ ಕಮಲಮ್ಮ, ಇವ್ರು ಮೂರ್ ಜನಕ್ಕೂ ತಲೆ ಕೆಟ್ಟೋಗದೆ, ಏನೇನೋ ಮಾತಾಡ್ತಾರಲ್ಲೇ. ಏ ತಾತ, ಶಾಂತಮ್ಮನ್ ಕೈ ಯಾಕೆ ಹಿಡ್ಕೊಂಡಿದ್ಯಾ ಬಿಡು, ಅವ್ರ ಗಂಡ ಬಂದ್ರೆ ನಿನ್ನ ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ.
ನೀವ್ ಹೇಳಿದ್ದು ಕರೆಕ್ಟು ಗೌಡ್ರೆ. ಇವಳು ಅವಳೆಲ್ಲ ನನ್ನ ಹೆಂಡತಿ ಕರಿಯಮ್ಮ ಯಾವನ್ ಜೊತೆನೋ ಟೋಪಿ ಹಾಕಿರೋನ್ ಜೊತೆ ಓಡೈತಿದ್ಲು, ಇಟ್ಕೊಂಡ್ ಬಂದಿದ್ದೀನಿ. ನನ್ಗೆ ನ್ಯಾಯ ಕೊಡ್ಸ್ರಿ, ನನ್ನ ಹೆಂಡತಿ ನನ್ ಜೊತೆನೇ ಇರ್ಬೇಕು, ಎಲ್ಲೂ ಓಡಾಕ್ಬಾರ್ದು ನನ್ ಬಿಟ್ಟು.
ಲೇ ಕಮಲಮ್ಮ, ಇದೇನೆ ಶಾಂತಮ್ಮನ್ ಹೋಗಿ ಅವ್ರ ಹೆಂಡತಿ ಕರಿಯಮ್ಮ ಅಂತವನಲ್ಲ, ಏನೇ ಈ ತಾತನ್ ಕಣ್ಗಿನ್ ಕಾಣಲ್ವೇನೆ? ಏ ಚೆನ್ನಮ್ಮ, ಇವಾಗಾದ್ರೂ ಅರ್ಥ ಆಯ್ತೇನೆ? ಇವ್ನಿಗೆ ಕಣ್ಣು ಕಾಣಲ್ಲ, ಕಿವಿನೂ ಕಾಣಲ್ಲ, ಅವ್ರ ಹೆಂಡತಿ ಕರಿಯಮ್ಮ ಅಂತ ನಾನು ಕರ್ಕೊಂಡು ಹೋಯ್ತವನೆ.
ಲಿಂಗೇಗೌಡ್ರೆ, ಯಾಕೇನು ಮಾತಾಡ್ತಾ ಇಲ್ಲ? ಇವಳು ಇವಳು ಅವಳೆಲ್ಲ ಕರಿಯಮ್ಮ, ಯಾವನೋ ಟೋಪಿಯವನ್ ಜೊತೆ ಓಡೈತಾ ಇದ್ಲು, ಅವನನ್ನ ಹಿಡ್ಕೊಂಬರ್ರಿ. ಟೋಪಿಯನ್ನ ಹಿಡ್ಕೊಂಬಂದು ಅವನ್ಗೆ ಸರಿಯಾಗಿ ಶಿಕ್ಷೆ ಕೊಡ್ಬೇಕು ನೀವೆಲ್ಲ.
ಏ ಕಮಲಮ್ಮ, ಶಾಂತಮ್ಮ ಸರಿಯಾಗಿ ಸಿಗಾಕೊಂಡವಳೆ. ಯಾವನೋ ಟೋಪಿ ಅವನ್ ಜೊತೆ ಓಡೈತಿದ್ಲಂತೆ, ಈ ತಾತ ಹಿಡ್ಕೊಂಬಂದವನೆ. ಥೂ, ಈ ಶಾಂತಮ್ಮನ್ಗೆ ಯಾಕಿಂತ ನಾಯಿ ಬುದ್ಧಿ ಬಂತ ಗೊತ್ತಿಲ್ಲ. ಒಳ್ಳೆ ಗಂಡನ್ ಬಿಟ್ಬಿಟ್ಟು ಯಾವನ ಟೋಪಿ ಹಾಕಿರೋ ಜೊತೆ ಹೋಗ್ಬೇಕಾಯ್ತೆ ಇವಳು.
ಲೇ ಕಮಲಮ್ಮ, ಚೆನ್ನಮ್ಮ, ಏನ್ರೇ ರೋಡಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಇಷ್ಟೊಂದ್ ಜನ ಯಾಕೆ ಸೇರ್ಕೊಂಡಿದ್ದೀರಾ?
ಅಯ್ಯೋ ರಾಮಜ್ಜ, ಆ ಶಾಂತಮ್ಮ ಎಂತ ಕೆಲಸ ಮಾಡೋಳು ನೋಡು. ಯಾವನೋ ಟೋಪಿ ಹಾಕಿರೋ ಜೊತೆ ಓಡೈತಾ ಇದ್ಲು, ಈ ಮುದ್ಕ ಹಿಡ್ಕೊಂಬಂದವಳೆ ಇವಳನ್ನ.
ಏನ್ ಶಾಂತಮ್ಮ, ಒಳ್ಳೆ ಹೆಂಗ್ಸು ಅಂತ ನಮ್ಮೂರಲ್ಲಿ ಇಟ್ಕೊಂಡ್ರೆ ಇಂಥ ಕೆಲ್ಸನ ಮಾಡೋದ್ ನೀನು? ಯಾಕ ಅವನ್ ಜೊತೆ ಹೊಡೈತಿದ್ದೆ? ನಿನ್ ಗಂಡ ಊಟ ಊಟ ಬಟ್ಟೆ ತಂದಾಕ್ತಿರ್ಲಿಲ್ವಾ ನಿನ್ಗೆ? ಇಂಥ ಬುದ್ಧಿನ ಕಲಿಯೋದು?
ರಾಮಜ್ಜ, ಇಂಥವ್ರನ್ನೆಲ್ಲ ಊರಿಂದ ಬಹಿಷ್ಕಾರ ಕೊಡ್ಬೇಕು, ಊರಲ್ಲಿ ಇಟ್ಕೋಬಾರ್ದು. ಬೇರೆ ಒಂದು ತೀರ್ಮಾನ ತಗೋ ನೀನು. ಚಿಂಟುಗೆ ಒಳ್ಳೆ ಮಜಾ ಬತ್ತೈತೆ, ನಾನಂತೂ ತಪ್ಪಿಸ್ಕೊಂಡೆ. ಶಾಂತಕ್ಕ ನೀನೇ ಸಿಗಾಕೊಂಡಿದ್ದು. ಥೂ, ನೋಡಜ್ಜ, ಶಾಂತಮ್ಮಂಗೆ ಒಂಚೂರಾದ್ರೂ ಮಾನ ಮರ್ಯಾದೆ ಐತಾ? ಅಜ್ಜನ್ ಕೈ ಹಿಡ್ಕೊಂಡು ನಿಂತವಳಲ್ಲ, ಏನು ಅನ್ಸ್ತಾ ಇಲ್ಲ ಇವಳಿಗೆ. ಫಸ್ಟ್ ಇವಳನ್ನ ಊರಿಂದ ಆಚೆ ಹಾಕು.
ಲೇ ಚೆನ್ನಮ್ಮ, ಫಸ್ಟ್ ಹೋಗಿ ಇವ್ರ ಗಂಡನ್ ಕರ್ಕಂಬ. ಗಂಡನ್ ಮುಂದೆನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಈ ಅಮ್ಮನ ಊರಿಂದ ಆಚೆಕ್ ಹಾಕ್ಬಿಡಣ.
ಬೋರ್ಡಲ್ಲೇ ಲಿಂಗಜ್ಜ, ನಾನೇನ್ ಮಾಡಿದೀನಿ ನನ್ನ ಊರಿಂದ ಆಚೆ ಹಾಕಕ್ಕೆ? ಸರಿಯಾಗಿ ತಿಳ್ಕೊಂಡು ಮಾತಾಡು ನೀನು.
ಏ ಶಾಂತಮ್ಮ, ಸಾಕ್ಷಿ ಕಣ್ಮುಂದೆನೆ ಇಲ್ವಾ? ನೂರಕ್ ನೂರ್ ಪರ್ಸೆಂಟು ಸತ್ಯ ಹೇಳ್ತೈತೆ ಸಾಕ್ಷಿ. ನೋಡು, ನೀನ್ ಏನ್ ಕೆಲಸ ಮಾಡಿದ್ಯಾ ಅಂತ ನಿನ್ ಮುಂದೆನೆ ಐತೆ ಸಾಕ್ಷಿ ಹೇಳಕ್ಕೆ.
ಥೂ, ಈ ಕುಳ್ಳ ಮಗನ ಸಾಕ್ಷಿ ಹೇಳೋದು. ಕೋರ್ಟ್ಗೆ ಸಾಕ್ಷಿ ಹೇಳಕ್ ಕರ್ಕೊಂಡು ಹೋಗ್ಬಿಟ್ರೆ ಜಡ್ಜು ತಲೆ ಕೆಟ್ಟು ಸತ್ತೋಗ್ಬಿಡ್ಬೇಕು, ಇಲ್ಲ ಊರ್ ಬಿಟ್ಟು ಹೊರಟೋಗ್ಬೇಕು. ಹಂಗ್ ಮಾಡ್ಬಿಡ್ತಾನೆ ಈ ಮುಕ್ ನನ್ ಮಗ.
ಏ ಶಾಂತಮ್ಮ, ವಯಸ್ಸಾದವರು ಸುಳ್ಳು ಹೇಳಲ್ಲ, ನಿಜಾನೇ ಹೇಳೋದು. ದೇವ್ರ ತರ ಅವರು.
ಥೂ, ಈ ಕಿವುಡ್ ನನ್ ಮಗನ ನಿನ್ ಮನೆ ಕರ್ಕೊಂಡು ಹೋಗಿ ದೇವ್ರ ಮನೆ ಕೂರಿಸ್ಕೊಂಡು ಪೂಜೆ ಮಾಡು ಡೈಲಿನು. ಲೇ ಶಾಂತಮ್ಮ, ಅವ್ನ್ ಯಾವನೋ ಟೋಪಿ ಅವನ್ ಜೊತೆ ಯಾಕೆ ಓಡಾಯ್ತಾ ಇದ್ದೆ ನೀನು? ಏ ಚನ್ನಿ ಗುನ್ನಿ, ನಿನ್ ಗಂಡನ ಜೊತೆ ಓಡಾಡಕ್ಕಾಗ್ಲಿಲ್ವಲ್ಲ, ಅದಕ್ಕೆ ನೀನ್ ಟೋಪಿ ಅವನ್ ಜೊತೆ ಓಡಾಯ್ತಾ ಇದ್ದೆ. ನಿನಗೆ ವಿಷಯ ಗೊತ್ತಿಲ್ದಿರ ಬಾಯಿಗೆ ಬಂದಂಗ ಮಾತಾಡ್ದೆ ನೀನು ನಿನ್ ಬಾಯಿ ಎರಡು ಕಿತ್ತಾಕ್ಬಿಡ್ತೀನಿ ಇವಾಗ ಬಂದು. ಲೇ ಕುಳ್ಳ ಮಗ್ನೆ, ಇಲ್ಲಿ ರಾಮಾಯಣ ಮಹಾಭಾರತ ನಡೀತಾ ಇದ್ದೇನೋ, ಕುತ್ಕೊಂಡು ನೋಡಕ್ಕೆ. ಫಸ್ಟ್ ನನ್ ಕೈ ಬಿಡಲೇ. ಇವರು ಕೈ ಹಿಡ್ಕೊಂಡಿರೋದ್ರಿಂದ ತಲೆಗೆ ಒಂದೊಂದ್ ಮಾತಾಡ್ತಾರೆ. ಇದೇ ಕೈಯಲ್ಲಿ ತಲೆ ಮೇಲೆ ಒಂದೊಂದ್ ತಟ್ಕೊಬತ್ತೀನಿ, ಬಿಡು ನನ್ ಕೈನ.
ಬೋಡಕ್ಕ, ನೀನು ಜೈಲ್ಗೆ ಹೋಗಿದ್ದಲ್ಲ, ಜೈಲಿಂದ ಯಾವಾಗ ಬಂದೆ? ಲೇ ಮುದ್ಕ, ಯಾವಾಗೋ ನಾನು ಬೋಡಕ್ಕ ಅದೇ. ನನ್ನ ಹೆಸರು ರಾಮಜ್ಜ ಕಣೋ, ರಾಮಜ್ಜ.
ಲೇ ಕಮಲಮ್ಮ, ನನ್ನನ್ನ ನಿನ್ನನ್ನು ನೋಡಿ ರಾಮೇಗೌಡ ಲಿಂಗೇಗೌಡ ಅಂದ, ಈ ರಾಮಜ್ಜನ್ ನೋಡಿ ಬೋಡಕ ಅಂತ ಕರಿತಾವನಲ್ಲೇ. ಯೋ, ಇವ್ನ್ಗೇನೇ ಆಗದೆ?
ಲೇ ಬೋಡಕ್ಕ, ಇನ್ ಯಾರನ್ ಕೊಲೆ ಮಾಡಿ ಜೈಲ್ಗೆ ಹೋಗ್ಬೇಕು ಅಂತ ಕಾಯ್ತಾ ಇದ್ಯಾ? ಏನಕ್ ಬಂದಿದ್ಯಾ? ಯಾರನ್ ಕೊಲೆ ಮಾಡಕ್ ಬಂದಿದ್ಯಾ ಇಲ್ಲಿ?
ಕುಳ್ಳ ಮಗ್ನೆ, ಗಂಡಸೆ ಅವರು ಹೆಂಗ್ಸೆ ಅವರು ಅಂತ ಗೊತ್ತಾಗಲ್ಲ ನೀನು. ಫಸ್ಟ್ ನಿನ್ನೆ ಕೊಲೆ ಮಾಡ್ಬೇಕಣ. ಅವನೇನ ಬೋಡಕ ಆಗಿದ್ರೆ ನಿನ್ ತಲೆನೇ ಫಸ್ಟ್ ತೆಗಿಬೇಕು.
ಲೋ ಮುದ್ಕ, ನಾನು ರಾಮಜ್ಜ, ಬೋಡಕ್ಕ ಅಲ್ಲ. ಲೇ ಕರಿಯಮ್ಮ, ಫಸ್ಟು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡು. ಈ ಬೋಡಕ ಪೊಲೀಸ್ ಸ್ಟೇಷನ್ ಇಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟವಳೆ. ಜೈಲಲ್ಲಿ ಇದ್ದವಳಲ್ವಾ ಇವಳು, ಯಾಕೆ ಇಲ್ಲಿ ಬಂದವಳೆ?
ಏನಪ್ಪ ಇವನು, ನಾನಿವಾಗ ಮನೆಯಿಂದ ಬರ್ತಾ ಇದ್ದೀನಿ, ಜೈಲಿಂದ ಬರ್ತಾ ಇದ್ದೀಯಾ ಅಂತ ಕೇಳ್ತಾನಲ್ಲ ಇವನು.
ಓಯ್ ರಾಮಜ್ಜ, ಇವಾಗಾದ್ರೂ ಅರ್ಥ ಆಯ್ತಾ ಈ ಕ್ಯೂಡ್ ನನ್ನ ಮಗನ ಇಟ್ಕೊಂಡು ನಾನು ಏನ್ ಕಷ್ಟ ಪಡ್ತಾ ಇದ್ದೀನಿ ಅಂತ? ನೀವೆಲ್ಲ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀರಾ ನನ್ ಬಗ್ಗೆ.
ಓ ಗೌಡ್ರೆ, ಎಲ್ಲೋಡೋಯ್ತಾ ಇದ್ದೀರಾ? ನಮಗ್ ನ್ಯಾಯ ಕೊಡ್ತೀರಾ? ಬನ್ರಿ, ಇಲ್ಲಿ ಕುತ್ಕೊಂಡು ನ್ಯಾಯ ಕೊಡ್ರಿ ನಮ್ಗೆ. ಲೇ ಚಿಂಟು, ನೀನ್ ಯಾವಾಗ ಅದ ಊರ್ ಗೌಡ?
ತಾತ, ಇವಾಗ ಐದ್ ನಿಮಿಷದಿಂದ ಊರ್ಗೌಡ ಆಗಿದ್ದೆ. ಆ, ನೀವೆಲ್ಲ ಬಂದ್ಬಿಟ್ರಲ್ಲ ದೊಡ್ಡವರು, ಇವಾಗ ನಾನು ಚಿಂಟು ಆಗೋದೆ ತಾತ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕ್ಯೂಡ್ ಮುದುಕನಿಂದ ಪಾರಾಗೋದು ಹೇಗೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ಸ್ ಮಾಡ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ Ramakka ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಗೂ ಕೂಡ ಶೇರ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.